ಹಲೋ ನಮಸ್ತೆ, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ಎಲ್ಲಿ ಹೋಗ್ತಾ ಇದ್ದಾರೆ, ಏನಪ್ಪ ಇದು ಡ್ಯಾನ್ಸ್ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ಸೊ ಇದು ಬಂದು ತುಂಬ ಲಾಂಗ್ ಟೈಮ್, ಅಂದರೆ ಒಂದು ಟ್ವೆಂಟಿ ಡೇಸ್ ಆಗಿದೆ. ಸೊ ಟ್ವೆಂಟಿ ಡೇಸದ್ದು ಬಂದು ವ್ಲಾಗ್ ಇದು. ಸ್ವಲ್ಪ ಹಾಕೋದಕ್ಕೆ ಕಾರಣಾಂತರಗಳಿಂದ ಈ ವಿಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ. ಸೊ ಎಲ್ಲರ ಜೊತೆ ಬಂದು ಫ್ಯಾಮಿಲಿ ಅಂತ ಏನಿಲ್ಲ, ಬೇರೆಯವ್ರ ಜೊತೆ ಎಲ್ಲ ಸೇರಿಕೊಂಡು ಒಂದು ಟ್ರಿಪ್ ಅಂತ ಹೋಗಿದ್ದಿದ್ದು, ಎರಡು ದಿನದ ಟ್ರಿಪ್ಪು ಓಂ ಶಕ್ತಿ ದೇವಸ್ಥಾನಕ್ಕೆ ಅಂತ. ಸೊ ಅಲ್ಲಿ ಒಂದು ಅಜ್ಜಿ ಡ್ಯಾನ್ಸ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರು ಅವರು. ಬೇರೆ ಯಾರೂ ಮುಂದೆ ಬರಲಿಲ್ಲ ಡ್ಯಾನ್ಸ್ ಆಡೋದಕ್ಕೆ. ಅವರು ಅವರಷ್ಟೇ ಡ್ಯಾನ್ಸ್ ಮಾಡ್ತೀನಿ ನಾನು ಅಂತ ಹೇಳಿ ಬಂದು ಡ್ಯಾನ್ಸ್ ಮಾಡ್ತಿದ್ರು. ಸೊ ಇಲ್ಲಿ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನನ ನೋಡ್ಕೊಂಬರೋಣ ಅಂತ ಹೇಳಿ ನಿಲ್ಲಿಸಿದ್ರು. ಅವತ್ತು ಮಳೆ ಅಂದರೆ ಮಳೆ, ಅವತ್ತು ಮಳೆ ಬೇರೆ ಟೈಮಲ್ಲಿ ಮಳೆನೇ ಇರಲಿಲ್ಲ ಇಲ್ಲಿ. ನೆಕ್ಸ್ಟ್ ಅವತ್ತು ನಾವು ಹೋಗೋ ದಿನ ಬೆಳಗ್ಗೆನೇ, ಅಂದರೆ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಬೆಳಗ್ಗೆನೇ ಫುಲ್ಲು ಮಳೆ ಬರ್ತಾಯಿತ್ತು. ಸೊ ಇಲ್ಲಿ ದೇವಸ್ಥಾನಕ್ಕೆ ಹೋದ್ವಿ, ಅಂಗಾಳ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿದ್ರು. ಇಲ್ಲೂ ಹೋಗಿ ದೇವಸ್ಥಾನದ ದರ್ಶನ ಎಲ್ಲ ಮಾಡಿಕೊಂಡು ನಾವು ಆ ದೇವ್ರ, ನಾವಂತೂ ಬೇಗ ಬೇಗನೆ ಹೋದ್ವಿ. ಹಿಂದೆ ಬರೋರೆಲ್ಲ ಬರ್ತಿದ್ರು, ನಾನು ಮಾತ್ರ ಸ್ವಲ್ಪ ಬೇಗನೆ ಹೋದೆ. ಮಳೆ ಬೀಳ್ತಿತ್ತು, ಮತ್ತೆ ಬೇಗ ಹೋಗಿ ಬಸ್ಸಲ್ಲಿ ಕುತ್ಕೊಳ್ಳೋಣ ಅಂತ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ದೇವಸ್ಥಾನನೆಲ್ಲ ನೋಡಿಕೊಂಡು ಬಂದು ಮತ್ತೆ ಇಲ್ಲಿ ಇನ್ನೊಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳಿದ್ರು, ಅಲ್ಲಿಗೆ ಕೂಡ ಬಂದ್ವಿ. ಅಲ್ಲಿ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಮಂಜು, ಅಲ್ಲಿ ಫೋಟೋಸ್ ಎಲ್ಲ ಇಟ್ಕೊಳೋದಕ್ಕೆ ತುಂಬ ಚೆನ್ನಾಗಿತ್ತು. ಒಂದು ದೇವಸ್ಥಾನದ ಮೇಲೆ ಹಿಂಗೆ ಹತ್ತಬೇಕಾಗಿತ್ತು, ಬಸ್ ಮೇಲೆ ಬಿಡೋದಿಲ್ಲ ಅಂತ ಹೇಳಿದ್ರು. ಮೇಲೆ ಹೋಗೋರೆಲ್ಲ ಹೋಗಿ ಬನ್ನಿ, ಅಷ್ಟೊತ್ತಿಗೆ ಟಿಫನ್ಗೆಲ್ಲ ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಕೂಡ ಹೊರಟ್ವಿ ಅಲ್ಲಿ. ನಾನು ಕೂಡ, ನಾನು ನಮ್ಮ ಚಿಕ್ಕಮ್ಮ, ನಮ್ಮ ಇವರೆಲ್ಲ ಹೊರಟ್ರಿ. ಅಲ್ಲಿಂದ ಮತ್ತೆ ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಓಂ ಶಕ್ತಿಗೆ ಹೋಗೋದಕ್ಕೆ ಅಂತ ಹೇಳಿ. ಸೊ ಒಂದು ಹುಡುಗಿನೂ ಒಂದು ಅಜ್ಜಿ ಇಬ್ಬರೇ ಮಾತ್ರ ಡ್ಯಾನ್ಸ್ ಮಾಡ್ತಾಯಿದ್ರು, ಬೇರೆ ಯಾರೂ ಮಾಡೋದಕ್ಕೆ ಮುಂದೆ ಬಂದಿರಲಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಮಾಡಿ ಅಲ್ಲಿಂದ ಹೋಗೋಷ್ಟ್ರೊಳಗೆ ಸಂಜೆ ಐದು ಐದೂವರೆ ಆಗೋಯ್ತು ನಾವು ದೇವಸ್ಥಾನಕ್ಕೆ ಹೋಗೋಷ್ಟ್ರೊಳಗಾಗಿ. ದೇವಸ್ಥಾನದಲ್ಲಿ ತುಂಬ ರಶ್ ಕಡಿಮೆ ಇದ್ದರು. ನಾವಂತೂ ಎರಡೆರಡು ಟ್ರಿಪ್ಪು ದೇವಸ್ಥಾನನ ರೌಂಡ್ ಹೊಡೆದ್ವಿ. ಎರಡೆರಡು ಟ್ರಿಪ್ಪು ರೌಂಡ್ ಹೊಡೆದು ದೇವ್ರನ್ನ ಚೆನ್ನಾಗಿ ಕಣ್ ತುಂಬಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಟ್ರಿಪ್ ಎಕ್ಸ್ಪೀರಿಯೆನ್ಸು. ಹೊಸಬರ ಜೊತೆ ಹೋಗಿದ್ದಿದ್ದು, ಫ್ಯಾಮಿಲಿ ಮೆಂಬರ್ಸ್ ನಾವು ಐದು ಜನ ಇದ್ವಿ, ಬೇರೆಯವರೆಲ್ಲ ಹೊಸಬರು. ಆದರೂ ನಾವು ಹೊಸಬ್ರ ಜೊತೆ ಹೋಗಿದ್ವಿ ಅಂತ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಒಂಥರ. ಹೋಗಿ ಬಂದಿದ್ದಕ್ಕೂ ಒಂದು ಇದಿತ್ತು. ಸೊ ಇಲ್ಲಿ ಮಧ್ಯಾಹ್ನ ಎಲ್ಲ ಊಟಕ್ಕೆ ರೆಡಿ ಮಾಡ್ಕೊತಿದ್ರು ಅಲ್ಲಿ. ನಾವು ಈ ಕಡೆ ಹಂಗೆ ಟೀ ಕಾಫಿ ಕುಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಟೈಮ್ ಇತ್ತು ಇನ್ನು, ಕಾಫಿ ಏನಾದರೂ ಕುಡಿಯೋಣ, ತಲೆನೋವ್ತಿದೆ ಅಂತ. ಇಲ್ಲೆಲ್ಲ ಟೀ ಎಲ್ಲ ತೊಗೋತಾ ಇದ್ರು, ಬಟ್ ನಮಗೇನು ಅಷ್ಟಲ್ಲಿ ಟೀ ಕಾಫಿ ಇಷ್ಟ ಆಗಲಿಲ್ಲ. ಆದರೂ ಸ್ವಲ್ಪ ತೊಗೊಂಡು, ತುಂಬ ಓಂ ಶಕ್ತಿಗೆ ಹೋಗೋರೇನೆ ಅಲ್ಲಿದ್ದರು, ತುಂಬ ತುಂಬ ಬಸ್ಸುಗಳಿದ್ವು ಅಲ್ಲಿ. ಸೊ ಓಂ ಶಕ್ತಿ ದೇವಸ್ಥಾನದ ಹತ್ರ ಬಂದು ಇಳಿದ್ವಿ ನಾವು. ಅಲ್ಲಿಂದ ಮತ್ತೆ ಆಟೋ ಮಾಡಿಕೊಂಡು ಬಂದು ಇಲ್ಲಿ ಮುಂದೆ ಬಂದ್ವಿ. ಬಂದು ಅಲ್ಲಿ ಹೂವು ಮತ್ತು ಇನ್ನೂ ಏನೇನು ಬೇಕು ಅಂತ ಹೇಳಿದ್ರು, ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಮುಂದೆ ತೊಗೊಂಡು ಹೋದ್ವಿ. ನಾವೇನು ಹೂವು ಏನು ತೊಗೊಂಡ್ಲಿಲ್ಲ. ಮರಳು ತುಂಬೋರೆಲ್ಲ ರೆಡಿ ಮಾಡ್ಕೋತಿದ್ರು, ಏನೇನು ಬೇಕು ದೇವ್ರಿಗೆ ಅಂತ ಹೇಳಿ, ಹೂವು ಏನಾದರೂ ಬೇಕಾ ಅಂತ ಹೇಳಿ ರೆಡಿ ಮಾಡ್ಕೊತಿದ್ರು. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಬಂದು ಅಲ್ಲಿ ಫೋಟೋಸ್ ಎಲ್ಲ ಇಟ್ಕೊತಾ ಇದ್ವಿ. ಇವ್ರು ನಮ್ಮ ಅಂಕಲ್ಲು, ನಮ್ಮ ಆಂಟಿ ಇವರೆಲ್ಲ ಇದ್ದರು. ಇವ್ರ ಜೊತೆ ಎಲ್ಲ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಇದ್ದರು. ಇವ್ರ ಜೊತೆ ಎಲ್ಲ ಹೋದ್ವಿ. ಅಲ್ಲಿ ಸ್ವಲ್ಪ ದೂರ ಅಷ್ಟೇ ಫೋನ್ ನಮಗೆ ಕೊಟ್ಟಿದ್ದು. ಅಲ್ಲಿಂದ ಮುಂದಕ್ಕೆ ದೇವ್ರನ್ನ ದೇವ್ರ ಗಂಟ ನಾವು ಫೋನ್ ಬಿಡೋದಿಲ್ಲ, ದೇವ್ರ ಫೋಟೋಸ್ ಎಲ್ಲ ಹಿಡಿಬಾರ್ದು, ವಿಡಿಯೋಸ್ ಮಾಡಬಾರ್ದು ಅಂತ ಹೇಳಿದ್ರು. ಸೊ ನಾನು ಅಲ್ಲಿಗೇನೆ ಸ್ಟಾಪ್ ಮಾಡಿಕೊಂಡೆ. ಇಲ್ಲೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ದೇವ್ರದ್ದು ನಾನು ಮುಂಚೆನೇ ಹೇಳ್ದಂಗೆ ದೇವ್ರದ್ದು ಎರಡೆರಡು ಸತಿ ದರ್ಶನ ಮಾಡಿದ್ವಿ ನಾವು. ನನಗೆ ಇನ್ನು ಮುಂದೆಗೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು. ಇಲ್ಲೆಲ್ಲ ನಾವು ಎರಡೆರಡು ಸತಿ ದರ್ಶನ ಮಾಡ್ಕೊಂಬಂದು ಅಲ್ಲಿ ಹೋಗಿ ಅಲ್ಲಿನೂ ನಾನು ಇದನ್ನ ನೋಡ್ಕೊಂಡು ಬಂದೆ. ಇಲ್ಲಿ ಹೋಮದ್ದು ಮತ್ತು ದೇವ್ರನ್ನ ನೀಟಾಗಿ ತೋರಿಸ್ತಿದ್ರು. ಬಟ್ ಟೈಮ್ ಇರಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾತ್ರ ನಾನು ಝೂಮ್ ಮಾಡಿ ತೊಗೊಂಡೆ, ದೇವ್ರನ್ನೆಲ್ಲ ನೋ ತೋರ್ಸೋಣ ವೀವರ್ಸ್ಗೆ ಅಂತ ಹೇಳಿ. ಕೆಲವೊಂದು ಮಾತ್ರನೇ ನೋಡೋಕ್ಕಾಗಿದ್ದು. ಸೊ ಟೈಮ್ ಇರಲಿಲ್ಲ ನಮಗೆ, ಬೇಗ ನಾವು ಹೊರಡಬೇಕಾಗಿತ್ತು. ಎಲ್ಲ ಹೊರಡ್ತಿದ್ದಾರೆ ಅಂತ ಹೇಳಿದರು ಅದಕ್ಕೆ. ಇದನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಹಾಗೆ ಊಟಕ್ಕೆ ತುಂಬಾ ಓಡಾಡಬೇಕಾಗಿತ್ತು. ಅಲ್ಲಿ ಹೋಗಿ ಹೋಗು ಆಟ ಸಾಮಾನೆಲ್ಲ ತೊಗೊಂಡ್ರು, ಮಕ್ಳಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಅಲ್ಲಿಂದ ಮತ್ತೆ ಹೋಗಿ ಊಟ ಮಾಡಿಕೊಂಡು ಆಟ ಸಾಮಾನುಗಳು ಮತ್ತೆ ಇದು ಅದೇ ರೌಂಡ್ ಬಂತು. ಬಟ್ ನಮಗೆ ಇಲ್ಲಿ ಸಿಗೋದು ಗೊತ್ತಿರಲಿಲ್ಲ, ನಾವು ಬೇರೆ ಕಡೆ ತೊಗೊಂಬಿಟ್ಟಿದ್ವಿ. ಸೊ ಅದನ್ನು ತೊಗೊಂಡು ಹಂಗೇನೆ ಕೈಯಲ್ಲಿ ಏನೂ ತೊಗೊಂಡ್ಲಿಲ್ಲ. ಇಲ್ಲಿ ಅಲ್ಲಿಂದ ಬಂದ್ವಿ. ಬಂದು ಒಂದು ರೂಮ್ ಕೊಟ್ಟಿದ್ರು, ಅಂದರೆ ಒಂದು ಹಾಲ್ ಕೊಟ್ಟಿದ್ರು, ಅಲ್ಲೆಲ್ಲ ಮಲಗಿದ್ರು. ಸೊ ಮಲಗಿ ಎದ್ದೇಳೋದೇನ ಇಲ್ಲಿ ಎಲ್ಲ ಮಲಗಿದ್ರು. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ಅವರೆಲ್ಲ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮಲಗಿಬಿಟ್ಟೆ. ಸೊ ಬೆಳಗ್ಗೆ ನಾವು ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಬರೋಷ್ಟ್ರೊಳಗಾಗಿ ಆಲ್ಮೋಸ್ಟ್ ಅಲ್ಲಿದ್ದವರೆಲ್ಲ ಖಾಲಿಯಾಗಿದ್ದರು. ನಮ್ಮ ಬಸ್ಸವ್ರು ಮಾತ್ರನೇ ಅಲ್ಲಿದ್ದರು. ನಾವೆಲ್ಲ ರೆಡಿಯಾಗಿದ್ವಿ. ರೆಡಿಯಾಗಿ ಟೀ ಕಾಫಿ ಎಲ್ಲ ಕುಡ್ಕೊಂಡು ಅಲ್ಲಿಂದ ಬಂದ್ವಿ. ಇಲ್ಲಿ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಬಂದು ದೇವ್ರನ್ನ ನೋಡೋದಕ್ಕೆ ಫೋನ್ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಬಿಟ್ಟರು. ಇಲ್ಲೆಲ್ಲ ಫೋಟೋಶೂಟು, ಆಮೇಲೆ ವೀಡಿಯೋಸು ಇಲ್ಲೆಲ್ಲ ತೊಗೊಂಡವ್ರು ತೊಗೊಂಡ್ರು. ಇದು ಕೂಡ ದೇವ್ರು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ವೆಂಕಟ ಪಾಂಡುರಂಗ ಸ್ವಾಮಿ ಅಂದರೆ ವೆಂಕಟರಮಣ ಸ್ವಾಮಿ ದೇವ್ರು ಎದ್ದು ಬಂದಂಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಆ ಒಂದು ಕ್ಲಿಪ್ಪು ನನಗೆ ಸಿಕ್ತು ಅನ್ನಿಸ್ತು. ಸೊ ಈ ವಿಡಿಯೋ ತುಂಬ ಚೆನ್ನಾಗಿ, ಅಂದರೆ ಈ ದೇವ್ರ ಆಶೀರ್ವಾದನೇ ಕೊಟ್ಟಂಗಾಯಿತು ನನಗೆ. ಸೊ ಇಲ್ಲೆಲ್ಲ ಫೋಟೋಸ್ ತೊಗೊಳ್ಳೋರು, ಸಿಂಗಲ್ ಫೋಟೋಸು, ವೀಡಿಯೋಸ್ ಎಲ್ಲ ತೊಗೊಳ್ಳೋರು ತೊಗೋತಾ ಇದ್ರು. ಆಮೇಲೆ ಇನ್ನು ಸ್ವಲ್ಪ ಮುಂದೆ ಹೋಗಿ ನಾವು ಆ ಕಡೆ ಬಂದು ತೊಗೊಳ್ಳೋಣ ಬನ್ನಿ ಅಂತ ಹೇಳಿ ನಾವು ಕರ್ಕೊಂಡೋಗಿ ಆ ಕಡೆನೂ ಬಂದ್ವಿ.
ಅಂದರೆ ನೋಡಿದ್ದೊಂದು ಎರಡು ಮೂರು ದೇವಸ್ಥಾನನೇ, ಮಧ್ಯದಲ್ಲಿ ಗಾಡಿ ಕೂಡ ಕೆಟ್ಟೋಗಿತ್ತು, ಅದಕ್ಕಾಗಿ ನಾವು ನೋಡೋಕ್ಕಾಗಿರಲಿಲ್ಲ. ಬೇರೆ ಎಲ್ಲ ಹೋಗಬೇಕು ಅಂದ್ಕೊಂಡ್ವಿ, ನೋಡೋಕ್ಕಾಗಲಿಲ್ಲ. ಕಂಚಿ ಕಾಮಾಕ್ಷಿಗೆ ಕೂಡ ಹೋಗಿದ್ವಿ. ಕ ಅಲ್ಲಿ ಸ್ಯಾರೀಸ್ ತೊಗೊಂಡೆ ನಾನು. ಲಾಸ್ಟ್ ವಿಡಿಯೋದಲ್ಲಿ ಒಂದು ನಮ್ಮ ಮ ಊರ ಹಬ್ಬದ ವಿಡಿಯೋದಲ್ಲಿ ಸ್ಯಾರಿದು ಫೋಟೋ ಇದೆ, ಅದು ಬಂದು ನನ್ನ ನಾನು ಅಲ್ಲಿ ಕಂಚಿಯಲ್ಲಿ ತೊಗೊಂಬಂದಿದ್ದು ಸ್ಯಾರಿನೇ. ಕಂಚಿ ಕಾಮಾಕ್ಷಿಗೂ ಹೋಗಿದ್ವಿ, ಅಷ್ಟೇ ನೋಡೋಕ್ಕಾಗಿದ್ದು. ಮತ್ತು ನೈಟು ಗೋಲ್ಡನ್ ಟೆಂಪಲ್ ನೋಡಿಕೊಂಡು ವಾಪಸ್ ರಿಟರ್ನ್ ಬಂದ್ಬಿಟ್ವಿ ಮನೆಗೆ. ಅಂದರೆ ಇಲ್ಲಿ ದೇವ್ರನ್ನ ಒಂದು ಕಡೆ ಮಾತ್ರ ನನಗೆ ವಿಡಿಯೋ ಸಿಕ್ಕಿದ್ದು, ಅಂದರೆ ಪಾಂಡುರಂಗ ಇದರಲ್ಲಿ ಮಾತ್ರನೇ ನನಗೆ ವಿಡಿಯೋ ಸಿಕ್ತು, ಬೇರೆ ಎಲ್ಲೂ ನಾವು ದೇವಸ್ಥಾನದಲ್ಲಿ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಅಂದ್ ದೇವ್ರನ್ನ ನೋಡೋಕೆ ಕೂಡ ನನಗೆ ತುಂಬ ಖುಷಿ ಆಯಿತು. ನನಗೆ ಎಲ್ಲಾದರೂ ಹೋದಾಗ ದೇವ್ರದ್ದು ವಿಡಿಯೋಸ್ ಮಾಡಬೇಕಂತ ತುಂಬ ಖುಷಿ ಆಗುತ್ತೆ, ಬಟ್ ನಮಗೆ ಪರ್ಮಿಷನ್ ಸಿಗೋದಿಲ್ಲ. ಇಲ್ಲಿ ಕೂಡ ಒಬ್ಬರದು ಇದಿಟ್ಟಿದ್ರು, ಬಟ್ ಇಲ್ಲಿ ಕೂಡ not allowed ಅಂತ ಹೇಳಿದ್ರು. ಇಲ್ಲಿ ಟಿಫನ್ಗೆ ನಿಲ್ಲಿಸಿದ್ರು, ಅಲ್ಲಿ ಡ್ಯಾನ್ಸ್ಗಳು ಆಡ್ತಿದ್ರು. ನಾನು ಕೂಡ ಆಡಬೇಕು ಅಂತ ಹೋದೆ, ಬಟ್ ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಹೊಸಬ್ರು ಹೊಸಬ್ರ ಮುಂದೆ ಡ್ಯಾನ್ಸ್ ಮಾಡಬೇಕು ಅಂತ ನನಗೆ ಕಂಫರ್ಟಬಲ್ ಅನಿಸಿಲ್ಲ. ನಾನು ಅಲ್ಲಿಂದ ಬಂದ್ಬಿಟ್ಟೆ ಸುಮ್ಮನೆ. ನಮ್ಮ ನಮ್ಮ ಅಮ್ಮ ಮಮ್ಮಿ ಅಂತ ಕರಿತೀವಿ, ಅವರಂತೂ ತುಂಬಾ ಹೋಗೆ ಆಡು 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 ಅಂತ ಫೋನ್ ಮಾಡಿ ಇಟ್ಕೊಂಡು ವೀಡಿಯೋನ ಇಟ್ಕೊಂಡು ಮಾಡು ಮಾಡು ಅಂತ ಹೇಳಿ ಬಲವಂತ ಮಾಡ್ತಿದ್ರು. ಬಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ನಾನು ಬಂದ್ಬಿಟ್ಟೆ ಸೈಲೆಂಟಾಗಿ ಅಲ್ಲಿಂದ. ಸರಿ ನಾನು ಮಾಡಲ್ಲ ಅಂತ ಮಾಡೇ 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 ಅಂತ ಹೇಳಿ ನನ್ನ ಕೈಯಲ್ಲಿ ಮಾಡಿಸಿದ್ರು. ಆದರೂ ನನಗೆ ಇಷ್ಟ ಅದೊಂದು ಇದಾಗಲಿಲ್ಲ ನನಗೆ. ಇಲ್ಲೆಲ್ಲ ಟಿಫನ್ ಎಲ್ಲ ಮಾಡಿಕೊಂಡು ಇಲ್ಲಿಂದ ಮುಂದೆ ಹೊರಟ್ವಿ. ಸ್ವಲ್ಪ ದೂರ ಹೋಗಿದ ತಕ್ಷಣ ಗಾಡಿ ಕೆಟ್ಟೋಯ್ತು. ಅಲ್ಲಿಂದ ಆಮೇಲೆ ಗೋಲ್ಡನ್ ಟೆಂಪಲ್ ಎಲ್ಲ ನೋಡಿಕೊಂಡು, ಕಂಚಿ ಕಾಮಾಕ್ಷಿ ನೋಡಿಕೊಂಡು, ಗೋಲ್ಡನ್ ಟೆಂಪಲ್ ನೋಡಿಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ಟೂ ಡೇಸ್ ಸಂಡೇ ಮಂಡೇ ಎರಡು ದಿನ ಟ್ರಿಪ್ಪು. ಮತ್ತು ಮಂಗಳವಾರ ಬೆಳಗ್ಗೆ ನಾವು ನಮ್ಮ ಮನೇಲಿ ಇದ್ವಿ. ಇದು ಬಂದು ಗೋಲ್ಡನ್ ಟೆಂಪಲ್ ಹತ್ರ ನಾನು ವಿಡಿಯೋಸ್ ಮಾಡ್ಕೊಂಡಿದ್ದು. ಹೋಗಬೇಕಾದ್ರೆ ಒಳಗಡೆ ಹೋಗಬೇಕಾದ್ರೆ ಏನಾಯಿತು ಅಂದರೆ ಏಳುವರೆ ಆಗಿಬಿಟ್ಟಿತ್ತು, ಎಂಟು ಗಂಟೆಗೆ ಕ್ಲೋಸ್ ಅಂತ ಹೇಳಿದ್ರು. ಸೊ ಒಳಗಡೆ ಬೇಗ ಬೇಗ ಹೋಗಿ, ನಾನಂತೂ ತುಂಬ ಫಾಸ್ಟಾಗಿ ಹೋಗಿದ್ದೆ. ನಮ್ಮ ಮನೆಯವರೆಲ್ಲ ನನ್ನ ಹುಡುಕ್ತಿದ್ರಂತೆ ಎಲ್ಲೋಗ್ಬಿಟ್ಲ ಏನು ಅಂತ. ಮತ್ತು ಒನ್ ಅವರ್ ಆಯ್ತು ನಾವು ಒಳಗಡೆ ಬರೋಷ್ಟ್ರೊಳಗೆ ಒಂಬತ್ತು ಗಂಟೆ. ಸೊ ಅಲ್ಲಿಂದ ಮತ್ತೆ ಎಲ್ಲ ಬಂದು ಇಲ್ಲೆಲ್ಲ ಆಟ ಸಾಮಾನೆಲ್ಲ ಇತ್ತು, ಬಟ್ ಏನು ಬೇಕಾಗಿರಲಿಲ್ಲ ಪರ್ಚೇಸ್ ಏನೇನೋ. ಸುಮ್ಮನೆ ಹಾಗೇ ವೀಡಿಯೋಸ್ ಮಾಡಿಕೊಂಡು ಬಂದು ಬಂದು ಊಟ ಮಾಡಿ, ಅಂದರೆ ಅನ್ನ ರಸ ಮಾಡಿದರು, ಊಟ ಮಾಡಿ ಸ್ಟ್ರೈಟಿನ ನಮ್ಮ ಮನೆಗೆ ನಾವು ಮಂಗಳವಾರ ಬೆಳಗ್ಗೆ ಬಂದ್ವಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾರಣಾಂತರಗಳಿಂದ ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು.